ಇನ್ನು ಡಿ ಕೆ ಶಿವಕುಮಾರ್ ಅವರ ಈ ಮಾತಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಾವಿದರಿಗೆ ಬಹಿರಂಗ ವೇದಿಕೆಯಲ್ಲಿ ಧಮಕಿ ಹಾಕಿದ್ದಾರೆ. ಪಾದಯಾತ್ರೆಗೆ ಕಲಾವಿದರು ಬರೋದು ಬಿಡೋದು ಅವರಿಗೆ ಬಿಟ್ಟಿರುವಂತ ವಿಚಾರ. ಕಾಂಗ್ರೆಸ್ಗೆ ನಡೆದುಕೊಳ್ಳುವ ಕಲಾವಿದರಿಗೆ ಮನ್ನಣೆ ಸಿಗುತ್ತೆ, ಇಲ್ಲದೆ ಇದ್ರೆ ಸಿಗಲ್ಲ ಅನ್ನೋ ನಿಮ್ಮ ಮಾತು ಶೋಭೆ ತರೋದಿಲ್ಲ. ಸಮಾಜಕ್ಕೆ ತಮ್ಮ ಪಕ್ಷಕ್ಕೆ ಸೆಲ್ಯೂಟ್ ಹೊಡಿಬೇಕು ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಈ ಕೆಟ್ಟ ಮನಸ್ಥಿತಿಯಿಂದ ಹೊರಗೆ ಬನ್ನಿ ಅಂತ ಟ್ವೀಟ್ ಮಾಡಿದ್ದಾರೆ ಆರ್ ಅಶೋಕ್ ಅವರು. ಕಲಾವಿದರು ಯಾರ ಸ್ವತ್ತು ಅಲ್ಲ, ನಿಮ್ಮ ಕಾರ್ಯಕರ್ತರಂತೆ ಕಲಾವಿದರನ್ನ ನಡೆಸ್ಕೊಳ್ಬೇಡಿ ಅಂತ ಆರ್ ಅಶೋಕ್ ಅವರು ಟ್ವೀಟ್ನಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರ ಹಿಂದುತ್ವದ ಅಸ್ತ್ರ ಸಂಚಲನಕ್ಕೆ ಕಾರಣ ಆಗಿದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ನಡೆಗೆ ಸಚಿವ ರಾಜಣ್ಣ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಆ ರಾಜಣ್ಣ ಅವರ ಮಾತಿಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಈಗ ಕೌಂಟರ್ ಕೊಟ್ಟಿದ್ದಾರೆ. ಏನೇ ಇದ್ರೂ ರಾಜಣ್ಣ ನೇರವಾಗಿ ನನ್ನ ಹತ್ರ ಮಾತಾಡ್ಲಿ, ಸದ್ಗುರು ಖುದ್ದಾಗಿ ಬಂದು ಆಮಂತ್ರಣವನ್ನ ನೀಡಿದ್ರು, ಅದಕ್ಕಾಗಿ ಹೋಗಿದ್ದೆ, ನಾನು ಎಲ್ಲಾ ಧರ್ಮವನ್ನ ಪಾಲಿಸುವವನು, ಎಲ್ಲರನ್ನ ಕೂಡ ಗೌರವಿಸ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Sadhguru is from Karnataka. He has been fighting for the cause of what Kaveri water and soil. He personally came and invited me. He has big following, doing some great work. Okay. When some programs are there, they invite us. Various M L As were there of all political parties, leaders were there. So I've been gone there. It is my personal belief. So wherever we call, see, whenever in my constituency, some hundred uh, feet statue of uh, Jesus Christ was been built by our local constituency people.
ಇನ್ನು ಖಾಸಗಿ ಆಸ್ತಿ ಮಾಲೀಕರ ವಿರುದ್ಧ ಸಮರ ಸಾರಿದ್ದಾಯಿತು. ಈಗ ಸರ್ಕಾರಿ ಕಟ್ಟಡಗಳ ವಿರುದ್ಧ ಬಿಬಿಎಂಪಿ ಬಾಕಿ ಸಮರಕ್ಕೆ ಇಳಿದಿದೆ. ತೆರಿಗೆ ಬಾಕಿ ಉಳಿಸಿಕೊಂಡ ರಾಜಭವನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.